ಧ್ಯಾನವನ್ನು ಎಲ್ಲ ವಯಸ್ಸಿನವರು, ಕಿರಿಯರಿಂದ ಹಿಡಿದು ಹಿರಿಯರವರೆಗೆ ಎಲ್ಲರೂ ಧ್ಯಾನವನ್ನು ಅಭ್ಯಾಸ ಮಾಡಬಹುದು. ಧ್ಯಾನವನ್ನು ಅಭ್ಯಾಸ ಮಾಡುವುದರಿಂದ 5 ವರ್ಷದ ಮಗುವಿನಿಂದ ಹಿಡಿದು 100 ವರ್ಷದ ಹಿರಿಯರವರೆಗೆ ಎಲ್ಲರೂ ಧ್ಯಾನವನ್ನು ಅಭ್ಯಾಸ ಮಾಡಬೇಕು. ಧ್ಯಾನವನ್ನು ಅಭ್ಯಾಸ ಮಾಡುವುದರಿಂದ ನಮ್ಮ ಜೀವನಕ್ಕೆ ಏನೆಲ್ಲ ಸಂತೋಷ ಆನಂದ ಬೇಕು ಆ ಎಲ್ಲವನ್ನೂ ನಾವು ಜೀವನದಲ್ಲಿ ಪಡೆದುಕೊಳ್ಳಬಹುದಾಗಿದೆ. ಆದ ಕಾರಣ ಧ್ಯಾನವನ್ನು ಎಲ್ಲರೂ ಅಭ್ಯಾಸ ಮಾಡಲೇಬೇಕು. ಧ್ಯಾನ ಯಾಕೆ ಮಾಡಬೇಕು ಸ್ವಾಮೀಜಿ ಎಂಬುದಾಗಿ ನೀವೆಲ್ಲರೂ ಕೇಳಬಹುದು. ನಮಗೆ ಏನೇನು ಒಳ್ಳೆಯದು ಬೇಕು, ಆ ಒಳ್ಳೆಯದನ್ನು ಪಡೆದುಕೊಳ್ಳುವುದಕ್ಕಾಗಿ ಧ್ಯಾನ ಬೇಕು. ಎಲ್ಲಿಂದ ಬರುತ್ತೆ ಸ್ವಾಮೀಜಿ? ಎಲ್ಲಿಂದ ನಾವು ಪಡ್ಕತ್ತೀವಿ? ಈ ಭೂಮಿ ಎಲ್ಲಿಂದ ಬಂತು? ಈ ನೀರು ಎಲ್ಲಿಂದ ಬಂತು? ಈ ಅಗ್ನಿ ಎಲ್ಲಿಂದ ಬಂತು? ಈ ವಾಯು ಎಲ್ಲಿಂದ ಬಂತು? ಈ ನಾವು ನೋಡ್ತಾ ಇರ್ತಕ್ಕಂಥ ಆಕಾಶ ಎಲ್ಲಿಂದ ಬಂದ್ವು? ಈ ಭೂಮಿ ಮೇಲೆ ಸಕಲ ಜೀವಜಾಲ, ಗಿಡ ಮರ ಪಶು ಪಕ್ಷಿ ಪ್ರಾಣಿ ಸೊಳ್ಳೆ ಕ್ರಿಮಿ ಕೀಟ ನವಿಲು ಮೊಲ ಜಿಂಕೆ, ಹೀಗೆ ಎಲ್ಲ ಪ್ರಾಣಿ ಪಕ್ಷಿ ಹಸು ಕರು ಮನುಷ್ಯ ಇವರೆಲ್ಲ ಎಲ್ಲಿಂದ ಬಂದರು? ಈ ಪಂಚಮಹಾಭೂತಗಳಿಂದ. ಅವುಗಳನ್ನೆಲ್ಲ ಸೃಷ್ಟಿ ಮಾಡಿದ್ದು ಯಾವುದು? ಪಂಚಮಹಾಭೂತಗಳು. ನಾವು ಬಂದಿರುವುದು ಪಂಚಮಹಾಭೂತಗಳಿಂದ. ಆದ ಕಾರಣ ನಾವು ಧ್ಯಾನವನ್ನು ಎಲ್ಲಿ ಯಾರಿಗೆ ಮಾಡಬೇಕಪ್ಪ ಎಂಬುದಾಗಿ ಹೇಳಿದರೆ, ಪಂಚಮಹಾಭೂತಗಳನ್ನು ಕುರಿತು ನಾವು ಧ್ಯಾನವನ್ನು ಮಾಡಬೇಕು. ಧ್ಯಾನ ಏನಿದೆ, ನಾವು ಪಂಚಮಹಾಭೂತಗಳನ್ನು ಕುರಿತು ಧ್ಯಾನವನ್ನು ಮಾಡುವಾಗ ಮಾಡಿದಂಥ ಕಾಲದಲ್ಲಿ ಯಾವ ಸೃಷ್ಟಿಯು ಜಗತ್ತಿನಲ್ಲಿ ಜೀವ ಜಾಲ ಸಕಲವನ್ನು ಸೃಷ್ಟಿ ಮಾಡಿದೆಯೋ ನಮ್ಮನ್ನು ಈ ಪಂಚಮಹಾಭೂತಗಳೇ ಸೃಷ್ಟಿ ಮಾಡಿದವೆ. ಪಂಚಮಹಾಭೂತಗಳೇ ನಮ್ಮ ತಂದೆ ತಾಯಿಗಳು. ಅವುಗಳನ್ನು ನಾವು ಕುರಿತು ಧ್ಯಾನವನ್ನು ಮಾಡಿದಾಗ, ಸ್ವಾಮೀಜಿ ಧ್ಯಾನ ಮಾಡು ಧ್ಯಾನ ಮಾಡು ಅಂತೀರಿ, ಏನನ್ನು ಧ್ಯಾನ ಮಾಡಬೇಕು? ಎಲ್ಲಿ ನಮ್ಮ ಮನಸ್ಸನ್ನು ಇಡಬೇಕು? ಎಲ್ಲಿ ನಮ್ಮ ದೃಷ್ಟಿಯನ್ನು ಇಡಬೇಕು? ನಮ್ಮ ಕಣ್ಣು ಏನು ನೋಡಬೇಕು? ತಿಳಿಸ್ಕೊಡ್ತೀನಿ. ಕಣ್ಣನ್ನು ಮುಚ್ಕೋಬೇಕು.
ಕಣ್ಣನ್ನು ಮುಚ್ಚಿಕೊಂಡು ಧ್ಯಾನ ಮಾಡಬೇಕು, ಕಣ್ಣನ್ನು ತೆರ್ಕೊಂಡು ಧ್ಯಾನ ಮಾಡುವುದನ್ನು ಈಗ ಹೇಳ್ಕೊಡ್ತೀನಿ. ಈ ಕಣ್ಣನ್ನು ಮುಚ್ಚಿಕೊಂಡಾಗ ನಮ್ಮ ಮನಸ್ಸು ಎಲ್ಲೆಲ್ಲ ಹೋಗ್ತದಲ್ಲ ಸ್ವಾಮೀಜಿ, ಹೋಗಲಿ ಹೋಗು ಅಂತ ಹೇಳ್ರಿ, ಸುತ್ತಾಡ್ಕೊಂಬಾ ಅನ್ರಿ, ಅದು ಎಲ್ಲೆಲ್ಲಿ ಹೋಗ್ತದೆ ಹೋಗಲಿ, ಆಮೇಲೆ ತಾನೇ ಹತ್ರ ಬರ್ತದೆ. ಹೀಗಾಗಿ ಮಗುನ ತಾಯಿ ಏನು ಮಾಡ್ತಾಳೆ, ಹೋಗಿ ಆಟ ಆಡು ಅಂತಾಳೆ. ಎಷ್ಟೊತ್ತು ಆಟ ಆಡುತ್ತೆ? ಸಾಕಾಗೋವರೆಗೂ ಆಟ ಆಡುತ್ತೆ, ಆಮೇಲೆ ಅಮ್ಮ ಅಂತ ಬರುತ್ತೆ. ಹಾಗೆ ಈ ಮನಸ್ಸು ಕೂಡ ಅಷ್ಟೇ, ಹೋಗ್ತತೆ ಆಟ ಆಡಿ, ಹೋಗಿ ಆಟ ಆಡ್ಕೊಂಬಂದು ಕಳಿಸ್ರಿ, ಎಲ್ಲಾರು ಆಟ ಆಡ್ಕೊಂಬರ್ಲಿ. ಸ್ವಾಮೀಜಿ ನಮಗೆ ಟೈಮ್ ಇಲ್ವಲ್ಲ ಸ್ವಾಮೀಜಿ, ಧ್ಯಾನ ಮಾಡ್ಬೇಕಾದ್ರೆ ಟೈಮ್ ಮಾಡ್ಕೋಬೇಕಾಗ್ತದೆ. ಜೀವನದಲ್ಲಿ ಶ್ರೇಯಸ್ಸನ್ನು ಅಭಿವೃದ್ಧಿಯನ್ನು ಪಡಿಬೇಕಾದ್ರೆ ನಾವು ಬಿಡುವು ಮಾಡ್ಕೋಬೇಕಾಗ್ತದ. ಬಿಡುವು ಮಾಡಿಕೊಂಡ್ರೆ ನಮ್ಗೆ ಎಲ್ಲವೂ ಸಿಗ್ತದ. ಈಗ ಆಯ್ತಪ್ಪ, ನೀ ಬೇಕಾದಷ್ಟು ಪದವಿ ತಗೊಂಡಿದ್ಯಾ, ಈ ಕೆಲಸ ಸಿಗ್ತದ? ಸಿಗಲ್ಲ. ಸಿಕ್ಕರೆ ಎಷ್ಟು ಸಂಬಳ ಕೊಡ್ತಾರೆ? 6,000, 8,000, 10,000, 20,000, 30,000, 50,000. ಧ್ಯಾನ ಮಾಡಿದರೆ ಲಕ್ಷ ಲಕ್ಷ ಕೋಟಿ ಕೋಟಿ ಪಡ್ಕೋಬೋದು. ಹೌದಾ ಸ್ವಾಮೀಜಿ? ಹೌದು. ಮೊದಲು ಧ್ಯಾನ ಮಾಡೋದನ್ನು ಕಲೀರಿ. ಧ್ಯಾನವನ್ನು ಮಾಡಿದರೆ ನಮಗೆ ಆ ವಿಶ್ವಶಕ್ತಿಗಳು, ಪಂಚಮಹಾಭೂತಗಳು ನಾವು ಕೇಳಿದ್ದೆಲ್ಲವನ್ನು ಕೊಡ್ತದೆ. ಆದ ಕಾರಣ ಮೊದಲು ನಾವು ಧ್ಯಾನ ಮಾಡಬೇಕು, ಧ್ಯಾನ ಮಾಡುವುದನ್ನು ಕಲ್ತ್ಕೋಬೇಕು. ಈಗ ಮಕ್ಕಳಿಗೆ ಆ ಇ ಈ ಉ ಊ ರು ರು ಇವೆಲ್ಲ ಒಂದೇ ಸಲ ಬಂದ್ಬಿಡ್ತದ? ಬರಲ್ಲ, ಕಲ್ತ್ಕೋಬೇಕು. ಮಗ್ಗಿ ಬಂದ್ಬಿಡುತ್ತಾ? ಬರಲ್ಲ, ಕಲ್ತ್ಕೋಬೇಕು. ಹಂಗೆ ಧ್ಯಾನನೂ ಅಷ್ಟೇ, ಕಲಿಬೇಕು. ಗುರುವಿನಲ್ಲಿ ಪಾದ ಮೂಲಕ ಹೋಗ್ಬೇಕು, ಅಡ್ಡ ಬೀಳ್ಬೇಕು, ಗುರುವಿನ ಅನುಗ್ರಹವನ್ನು ಪಡ್ಕೋಬೇಕು. ಗುರುಗಳೇ ನಮಗೆ ಧ್ಯಾನ ಕಲಿಸಿ ಅನ್ಬೇಕು, ಆ ಗುರುಗಳು ಕಲಿಸ್ತಾರೆ. ಆದ ಕಾರಣ ಶಾಲೆಗೆ ಹೋದ್ರೆ ತಾನೇ ಪಾಠ ಎಲ್ಲ ಬರೋದು. ಹಂಗೇನೆ ಧ್ಯಾನ ಕೂಡ ಅಷ್ಟೇ. ಗುರುವಿನ ಸನ್ನಿಧಿಗೆ ಭಕ್ತಿಯಿಂದ ಹೋದರೆ ಗುರುಗಳು ಕರುಣೆಯಿಂದ ಅನುಗ್ರಹವನ್ನು ಮಾಡಿ ಧ್ಯಾನ ಮಾಡುವ ಪದ್ಧತಿಯನ್ನು ಕಲಿಸಿಕೊಡ್ತಾರೆ. ಕಲಿಬೇಕು. ಹಾಗಾದರೆ ಸ್ವಾಮೀಜಿ ಧ್ಯಾನ ಮಾಡದೆ ಹೇಗೆ ಹೇಳ್ಕೊಡಿ? ಹೇಳ್ಕೊಡ್ತೀನಿ. ಈಗ ನಿಮಗೆ ಈ ದಿವಸ ಪಂಚಮಹಾಭೂತ ಅಂತ ಹೇಳಿದ್ನಲ್ವ, ಪಂಚಮಹಾಭೂತಗಳಲ್ಲಿ ದೊಡ್ಡದು ಯಾವುದು ಹೇಳಿ ನೋಡೋಣ. ದೊಡ್ಡದು ಯಾವುದು? ಆಕಾಶ. ಭೂಮಿಗಿಂತ ನೀರು ದೊಡ್ಡದು, ನೀರಿಗಿಂತ ಅಗ್ನಿ ದೊಡ್ಡದು, ಅಗ್ನಿಗಿಂತ ವಾಯು ದೊಡ್ಡದು, ವಾಯುವಿಗಿಂತ ಆಕಾಶ ದೊಡ್ಡದು. ಈಗ ನಾವು ಅಂಥ ದೊಡ್ಡದಾಗಿರುವ ಆಕಾಶವನ್ನು ಕುರಿತು ಧ್ಯಾನ ಮಾಡೋಣ. ಆಕಾಶ ಮ್ಯಾಲಲ್ವ ಸ್ವಾಮೀಜಿ ಇರೋದು? ಎಲ್ಲಿದೆ ಹೇಳಿ ನೋಡೋಣ. ಆಕಾಶ ಎಲ್ಲ ಕಡೆ ಇದೆ. ನಾವು ಮನೆ ಒಂದು ರೂಮ್ ಕಟ್ಸಿರ್ತೀವಲ್ಲ, ಆ ರೂಮ್ ಒಳಗೂ ರೂಮಲ್ಲಿರೋದು ಜಾಗ ಏನಿದೆ ಅದೇ ಆಕಾಶ. ಮನೆ ಒಳಗೆ ಹಾಲು ಇರ್ತದಲ್ಲ, ಅದು ಆಕಾಶ. ನಮ್ಮ ಸೈಟ್ ಎಷ್ಟಂತೀವಿ, 30 40 ಸೈಟ್ ಕಟ್ಟಕ್ಕೆ ಜಾಗ ಇರ್ತದಲ್ಲ, ಅದು ಆಕಾಶ. ಸೊ ಎಲ್ಲಿ ಸ್ಪೇಸ್ ಇದೆ ಅದೇ ಆಕಾಶ. ಇಂಥ ಆಕಾಶವನ್ನು ಕುರಿತು ಧ್ಯಾನ ಮಾಡಬೇಕು. ಈಗ ನಾನು ನಿಮಗೆ ಹೇಳ್ತಾ ಇದ್ದೇನೆ, ಆಕಾಶ ಎಂಬುದಾಗಿ ಹೇಳಿದರೆ ಈಗ ನಾವು ಹೊರಗಡೆ ನಮ್ಮ ನಮ್ಮ ಮನೆ ತಾರಸಿ ಇರ್ತದಲ್ವಾ, ತಾರಸಿಗೆ ಹೋಗ್ಬೇಕು.
ಮೇಲೆ ತಾರಸಿ ಮೇಲೆ ಸಿಟಿ ಇದ್ದಂಥವ್ರ ನಗರದಲ್ಲಿ ತಾರಸಿ ಇರ್ತದೆ, ತಾರಸಿಯಲ್ಲಿ ಕುರಿತು ಧ್ಯಾನ ಮಾಡೋದು. ಹೊಲ ಗದ್ದ ತೋಟ ಜಮೀನು ಬಯಲು ಎಲ್ಲೆಲ್ಲಿ ಇರ್ತದೆ ಅಲ್ಲಿ ಹೋಗಿ ಹೊಲದಲ್ಲಿ ಹೋಗಿ ಹಾಸ್ಕೊಳ್ಳೋದು, ಅಲ್ಲೇ ಧ್ಯಾನ ಮಾಡಬೇಕು. ಹೀಗೆ ಧ್ಯಾನವನ್ನು ನಾವು ಮಾಡಬೇಕಾದರೆ ಆಕಾಶ ಕಾಣುವ ಹಾಗೆ ನಾವು ಹೋಗಿ ಕೂತ್ಕೋಬೇಕು. ಕೂತ್ಕೊಂಡು ಧ್ಯಾನವನ್ನು, ಈಗ ನಾನು ಮಲ್ಕೊಂಡು ಧ್ಯಾನ ಮಾಡೋದನ್ನು ಹೇಳ್ತೀನಿ. ಯಾಕೆಂದರೆ ಆಕಾಶ ಮ್ಯಾಗಿರ್ತದಲ್ವ, ಮೋಡ ಆಕಾಶ ನೀಲಿಯ ಕಾಣೋದೆಲ್ಲ ಮೇಲೆ ಇರ್ತದಲ್ವ. ಆದದ್ದರಿಂದ ನಾವು ಮಲ್ಕೋಬೇಕು. ಮಲ್ಕೋಬೇಕಾದ್ರೆ ಅಚ್ಚುಕಟ್ಟಾಗಿ ಸ್ಥಳವನ್ನು ಸ್ವಚ್ಛ ಮಾಡ್ಕೊಂಡಿರ್ಬೇಕು. ಒಂದು ದೊಡ್ಡ ಜಮಖಾನ ಅದ್ರ ಮೇಲೆ ಬೆಡ್ಶೀಟು ಹಿಂಗೆಲ್ಲ ಹಾಸ್ಕೊಂಡು ಅಚ್ಚುಕಟ್ಟಾಗಿ ಅದ್ರ ಮೇಲೆ ಮಲ್ಕೋಬೇಕು. ಮಲ್ಕೊಂಡು ಕೂಡಲೇ ಮೇಲೆ ಆಕಾಶ ಕಾಣ್ತದಿಲ್ಲ. ಸೊ ಆಕಾಶ ನೋಡಿಕೊಂಡು ಧ್ಯಾನ ಮಾಡೋದು. ಸಂಪೂರ್ಣವಾಗಿ ಆಕಾಶವನ್ನು ನೋಡಿಕೊಂಡು ಧ್ಯಾನವನ್ನು ಮಾಡುವುದು. ಎರಡೂ ಬಿಟ್ಟ ಕಣ್ಣನ್ನು ತೆರೆದ ಕಣ್ಣನ್ನು ನೋಡ್ಕೊಂಡು ಆಕಾಶ ನೋಡಿಕೊಂಡು ಧ್ಯಾನ ಮಾಡೋದು. ಆಕಾಶವನ್ನು ನೋಡಿದಾಗ ನಮ್ಗೆ ಏನೇನು ಕಾಣ್ತದೆ? ನೀಲಿ ಆಕಾಶ ಕಾಣ್ತದೆ, ಮೋಡಗಳು ಕಾಣ್ತದೆ, ಹಕ್ಕಿ ಪಕ್ಷಿಗಳು ಹಾರೋದು ಕಾಣ್ತದೆ, ಇನ್ನೂ ಏನೆಲ್ಲ ಕಾಣ್ತದೆ ಆಕಾಶದೊಳಗೆ. ಹೌದು, ಏನೇನು ಆಕಾಶದಲ್ಲಿ ಹಾರ್ತದೆ, ಅಲ್ಲಿ ವಿಮಾನದ ಸೌಂಡು, ಹೆಲಿಕಾಪ್ಟರ್ ಸೌಂಡು, ರಾಕೆಟ್ಟು, ಅವು ಇವು ಏನು ಅವೆಲ್ಲ ಇದ್ಕೊಳ್ಳಿ. ನಮ್ಮ ಮನಸ್ಸು ಅವೆಲ್ಲವನ್ನು ಮೀರಿ ಇರೋದು ಯಾವುದೋ ಆಕಾಶ. ಅಂತ ಆಕಾಶದ ಕಡೆಗೆ ನಮ್ಮ ಮನಸ್ಸು ಮತ್ತು ಕಣ್ಣನ್ನು ಹಾಯಿಸಿಕೊಂಡು ಧ್ಯಾನ ಮಾಡಬೇಕು. ಸರಿ ಆಯಿತು ಸ್ವಾಮೀಜಿ, ಧ್ಯಾನ ಮಾಡೋದಂದ್ರೆ ಏನು? ಆ ಆಕಾಶವನ್ನು ನೋಡೋದು. ತೆರೆದ ಕಣ್ಣಿನಿಂದ ಆಕಾಶವನ್ನು ನಿಮಗೆ ಸಾಕಾಗೋವರೆಗೆ ನೋಡೋದು. ಆಯಿತು, ನೋಡಿದ್ವಿ, ಆಮೇಲೇನು? ನೋಡ್ರಿ ಮೊದಲು, ಆಮೇಲೇನು ಅಲ್ಲ. ಮನೇಲಿ ಸ್ಟವ್ ಮೇಲೆ ಅನ್ನ, ಅಕ್ಕಿ ಅನ್ನ ಎಲ್ಲ ರೆಡಿ ಮಾಡಿಟ್ಟರೆ ಕುಕ್ಕರ್ ಕೂಗೋದು 8 ನಿಮಿಷ 10 ನಿಮಿಷ ತಗೋತದೆ, ಹೌದಲ್ಲ? ಅನ್ನ ಆಗಕ್ಕೆ. ಮತ್ತು ಆಗಲೇ ಆ ಕುಕ್ಕರನ್ನು ತೆಗೆದುಬಿಡ್ತೀರಾ? ಇಲ್ಲ, ತಣ್ಣಗಾಗಬೇಕು. ತಣ್ಣಗಾಗೋವರೆಗೂ ಕುಕ್ಕರ್ ನೋ ಪರ್ಮಿಷನ್, ಓಪನ್ ಮಾಡೋಕ್ಕೆ ಬರೋದಿಲ್ಲ. ಅದು ಯಾವಾಗ ಕೂಲ್ ಆಗ್ತದೆ ಆಮೇಲೆ ನಾವು ತೆರೆದ್ರೆ ಅದ್ರೊಳಗೆ ಅನ್ನ ಆಗಿರೋದು ಗಮ್ಮ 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 ಅನ್ನ. ಸೊ ಅನ್ನಕ್ಕೆ ಅಕ್ಕಿ ಜೊತೆಗೆ ಹೆಸರು ಬೇಳೆ ಹಾಕಿರ್ತೀರಿ, ಅರಿಶಿನ ಪುಡಿ ಹಾಕಿರ್ತೀರಿ, ಜೀರಿಗೆ ಹಾಕಿರ್ತೀರಿ, ನಿಮ್ಗೆ ಏನು ಬೇಕು ಆ ಥರದ್ದು ಹಾಕಿ ಮಾಡಿರ್ತೀರಿ. ಘಮ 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 ಅನ್ನ ಆಗಿರ್ತದೆ. ಸೊ ಒಂದು ಅನ್ನ ಆಗಬೇಕಾದ್ರೂ ಕೂಡ ನಾವು 20 ನಿಮಿಷ ಕಾಯಬೇಕು. ಮತ್ತು ಧ್ಯಾನ ಕೂಡಲೇ ಆಗ್ಬಿಡುತ್ತಾ? ಕಲಿಬೇಕು, ಮೊದಲು ಕಲಿಬೇಕು. ಕಲ್ತ್ರೆ ಯಾವಾಗ ಮೊದಲು ಧ್ಯಾನ ಮಾಡೋಕ್ಕೆ ಬರಬೇಕು, ಮತ್ತು ನಿರಂತರ ಧ್ಯಾನ ಮಾಡಬೇಕು, ಆಮೇಲೆ ಒಲಿಸ್ಕೋಬೇಕು. ಯಾವುದನ್ನು? ಆಕಾಶವನ್ನು ಒಲಿಸ್ಕೊಂಡಂಥ ಕಾಲದೊಳಗೆ ಆ ಅನುಗ್ರಹ ನಮಗೆ ಸಿಕ್ಕರೆ ನಾವು ಜೀವನದಲ್ಲಿ ಏನು ಬೇಕಾದರೂ ಪಡ್ಕೋಬೋದು. ಹಾಗಾದರೆ ಈಗ ಆಕಾಶವನ್ನು ಕುರಿತು ಧ್ಯಾನ ಮಾಡೇ ಬಿಡೋಣ. ಈಗ 1 ನಿಮಿಷಗಳ ಕಾಲ ಮೊದಲು ಧ್ಯಾನ ಮಾಡೋಣ. ಹೆಬ್ಬೆರಳು ಮತ್ತು ತೋರು ಬೆರಳುಗಳನ್ನು ಸ್ಪರ್ಶ ಮಾಡಿ ತೆರೆದ ಕಣ್ಣುಗಳಿಂದ ಆಕಾಶವನ್ನು ನೋಡಿ 1 ನಿಮಿಷಗಳ ಕಾಲ ಧ್ಯಾನವನ್ನು ಮಾಡೋಣ. ಸಿದ್ಧತೆ ಆರಂಭ.
ಓಂ ಶಾಂತಿ ಶಾಂತಿ ಶಾಂತಿ. ಸ್ವಾಮೀಜಿ ಧ್ಯಾನ ಮಾಡಿ ಅಂತ ಹೇಳಿದ್ರಿ ಆಕಾಶ ನೋಡಿಕೊಂಡು, ಮತ್ತು ನೀವು ರೂಮ್ ಒಳಗೆ ಕೂತಿದ್ದೀರಾ? ನಾನು ಆಗಲೇ ಹೇಳಿದ್ದೇನೆ, ರೂಮು ಕೂಡ ಸ್ಪೇಸ್ ಇರ್ತದಲ್ಲ, ಅದೇ ಆಕಾಶ ಅಂತ. ಹೌದಾ? ಹೊರಗೆ ಮಳೆ ಬೀಳ್ತಾ ಇದ್ದರೆ, ಹೊರಗೆ ಧ್ಯಾನ ಮಾಡೋಕ್ಕೆ ಅವಕಾಶ ಇಲ್ಲದೆ ಹೋದರೆ, ಮತ್ತು ಏನು ತಕ್ಷಣ ಮಾಡಬೇಕು ಅಂತಕ್ಕಂಥ ಸಂದರ್ಭದೊಳಗೆ, ನಿಶ್ಶಬ್ದ ಏಕಾಂತ ಬೇಕು ಅಂತ ಸಂದರ್ಭದೊಳಗೆ ಒಂದು ರೂಮ್ನಲ್ಲಿ ಕುಳಿತು ಕೂಡ ಧ್ಯಾನ ಮಾಡ್ಬೋದು. ಒಂದು ರೂಮ್ನೊಳಗೆ ಎಷ್ಟು ಹಾಲು, ರೂಮು, ಎಷ್ಟು ಜಾಗ ಇರ್ತದೆ ಅದೆಲ್ಲ ಆಕಾಶವೇ. ಸೊ ನಾವೀಗ ಧ್ಯಾನ ಮಾಡುವಾಗ ಎಂಥ ಒಬ್ಬರೇ ಏಕಾಂತದಲ್ಲಿ ಕುಳಿತು ಧ್ಯಾನ ಮಾಡ್ತೇವೆ. ನಿಜವಾಗಿಯೂ ಈಗ ನಾನು ಈ ರೀತಿ ಮಾಡಿದ್ದೇನೆ, ನೀವು ಆಕಾಶದ ಕೆಳಗೆ ಕೂತ್ಕೊಳ್ಳಿ, ತಾರಸಿ ಮೇಲೆ ಹೋಗಿ ಆ ರೀತಿಯಾಗಿ ಧ್ಯಾನ ಮಾಡಿ. ನಾನು ಆ ರೀತಿ ಧ್ಯಾನವನ್ನು ನಂತರ ನಿಮಗೆ ತೋರಿಸ್ಕೊಡ್ತೇನೆ. ಈಗ ಮೊದಲನೆಯ ಭಾಗದೊಳಗೆ ರೂಮ್ ಒಳಗೆ ಕುಳಿತು ಆಕಾಶವನ್ನು ಧ್ಯಾನ ಮಾಡುವುದನ್ನು ತೋರಿಸಿದ್ದೇನೆ. ನಂತರ ಇನ್ನೊಂದು ಹಂತದಲ್ಲಿ ನೇರವಾಗಿ ಆಕಾಶವನ್ನೇ ಕುರಿತು ಧ್ಯಾನ ಮಾಡೋದನ್ನು ತೋರಿಸ್ಕೊಡ್ತೇನೆ. ಮತ್ತು ಆಕಾಶವನ್ನು ಕುರಿತು ಧ್ಯಾನ ಮಾಡಿದಾಗ ನಾನು ಈ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕೆಂದರೆ ಆಕಾಶ ನೋಡ್ತಾ ಇರ್ತೀನಿ, ನಾನು ನಿಮಗೆ ಕಾಣಲ್ಲ, ಬರೀ ಆಕಾಶ ಅಷ್ಟೇ ಕಾಣ್ತದೆ. ನನ್ನ ದೃಷ್ಟಿ ಆಕಾಶಕ್ಕೆ ಹೋಗಿರ್ತದಲ್ವಾ, ಸೊ ಆಕಾಶ ಅಷ್ಟೇ ಕಾಣ್ತದೆ, ನಾ ಕಾಣೋದಿಲ್ಲ. ಆದರೂ ಕೂಡ ಆ ಧ್ಯಾನವನ್ನು ಆಕಾಶವನ್ನು ತೋರಿಸಿ ಮಾಡುವ ಧ್ಯಾನವನ್ನು ನಿಮಗೆ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೇನೆ.
ಇದುವರೆಗೆ ಯಾರು ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಅವರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಲೈಕ್ ಬಟನ್ ಒತ್ತಿ, ಶೇರ್ ಮಾಡಿ. ನಿಮ್ಮಲ್ಲಿ ವಾಟ್ಸಪ್ಪಲ್ಲಿ 50 ಜನರ ಹೆಸರುಗಳಿರ್ತದೆ, ಅವರಿಗೆಲ್ಲ ಈ ವಿಡಿಯೋಗಳನ್ನು ಶೇರ್ ಮಾಡಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವು ಆಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ. ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.